ನಮಸ್ಕಾರ ರೀ ನಮ್ಮ ಯೂಟ್ಯೂಬ್ ಮಂದಿಗೆ. ಯಾರು ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ಏನಂದ್ರೆ ಇಂಪಾರ್ಟೆಂಟ್ ವಿಷಯ ಐತಿ. ಏನಂದ್ರಪ್ಪ, ಯೂಟ್ಯೂಬ್ದಾಗ ಈ ಸದ್ಯ ಟ್ರೆಂಡಿಂಗ್ ಏನೈತೆ ಅಂದ್ರೆ ಇಂಡಿಯಾ ಮ್ಯಾಚ್ ಗೆದ್ದೈತಿ. ಯಾರು ಕೂಡ ಈ ಟಾಪಿಕ್ ಮ್ಯಾಗ ವಿಡಿಯೋ ಮಾಡ್ತಿರಲ್ಲ, ಒನ್ ನಂಬರ್ ಅವ್ರಿಗೆ ವ್ಯೂಸ್ ಬರೋ ಸಾಧ್ಯತೆ ಭಾಳ ಐತಿ. ಅಂಥದ್ರಾಗ ನೀವು ಮಾತ್ರ ವಿರಾಟ್ ಕೊಹ್ಲಿ ಅವ್ರ ಮ್ಯಾಲ, ಈ ಸದ್ಯ ನಮ್ಮ ಇಂಡಿಯಾ ಗೆದ್ದಿದ್ರ ಮ್ಯಾಲ ನೀವು ವಿಡಿಯೋ ಮಾಡ್ರೆ ನಿಮ್ಮ ವಿಡಿಯೋ ಮಾತ್ರ ಹೈಲೈಟ್ ಆಗೋದು ಮಾತ್ರ ಒನ್ ನಂಬರ್ ಐತಿ. ಎಲ್ಲರೂ ಬಡ ಬಡ ಈ ಟಾಪಿಕ್ ಮ್ಯಾಗ ವಿಡಿಯೋ ಮಾಡ್ಕೋರಿ ಅನ್ನೋದನ್ನು ನನ್ನ ಇದು. ಯೂಟ್ಯೂಬ್ದಾಗ ನಿಮ್ಮ ಚಾನಲ್ ಬೆಳಿಬೇಕು ಅನ್ನೋದಾದ್ರೆ ಸದ್ಯ ಬಡ ಬಡ ನೀವು ಇಂಡಿಯಾ ಕ್ರಿಕೆಟ್ ಗೆದ್ದೈತೆ ಅಂತೇಳಿ ಒಂದೊಂದು ಟಾಪಿಕ್ ಮಾಡಿ ವಿಡಿಯೋ ಹಾಕಿರಿ ಅಂದ್ರೆ ಪಕ್ಕಾ ನಿಮ್ಮ ವಿಡಿಯೋ ಓಡ್ತಾವ ಅನ್ನೋದು ನನಗೆ ನಂಬಿಕೆ ಐತಿ. ಹಂಡ್ರೆಡ್ ಪರ್ಸೆಂಟ ಹಂಡ್ರೆಡ್ ಪರ್ಸೆಂಟ್ ಒಳಗೂ ಐತೆ ಅಂತ ತಿಳ್ಕೊರಿ, ನೈಂಟಿ ಪರ್ಸೆಂಟ್ ಐತೆ ಅಂತ ತಿಳ್ಕೊರಿ. ಆದ್ರೆ ನೀವು ಪಕ್ಕಾ ಈ ಸದ್ಯ ವಿಡಿಯೋ ಹಾಕಿದ್ರೆ ಓಡ್ತಾವ ಅನ್ನೋದು ಒಟ್ಟು ನೈಂಟಿ ಪರ್ಸೆಂಟ್ ಐತಿ ನೋಡಿ, ನಮಗೆ ಕನ್ಫರ್ಮ್ ಐತಿ. ಹಂಗೆ ಇಂಡಿಯಾ ಗೆದ್ದಿದ್ದಕ್ಕೂ ಎಲ್ಲರೂ ಖುಷಿ ಅದಾರೆ ಅಂತ ಅನ್ಕೊಂಡನು. ನಾನು ಕೂಡ ಖುಷಿ ಅದನು. ಇಂಡಿಯಾ ಗೆದ್ದಿದ್ದು ಚಲೋ ಆಯ್ತು. ವಿರಾಟ್ ಕೊಹ್ಲಿ ಔಟ್ ಆಗ್ಬಾರ್ದಿತ್ತು, ಆದರೆ ಅಗ್ರೆಸಿವ್ ನೋಡ್ಬೇಕಾದ್ರೆ ಅವರೇ ಬೇಕ್ರಿ. ಆದ್ರೆ ನೀವು ಈ ಸದ್ಯ ಯೂಟ್ಯೂಬ್ದಾಗ ಬಡ ಬಡ ವಿಡಿಯೋ ಮಾಡಿ ಹಾಕ್ರಿ, ಪಕ್ಕ ಟ್ರೆಂಡಿಂಗ್ ಬೀಳ್ತಾವು. ಇಂಡಿಯಾ ಮ್ಯಾಚ್ ಮಾತ್ರ ಗೆದ್ದೈತಿ, ಖತರ್ನಾಕ್ ಗೆದ್ದರು. ಅದಕ್ಕೋಸ್ಕರ ನೀವು ಇಂಡಿಯಾ ಕ್ರಿಕೆಟ್ ಮ್ಯಾಗ ಒಂದು ಟಾಪಿಕ್ ಮಾಡಿ ವಿಡಿಯೋ ನೀವು ಅಪ್ಲೋಡ್ ಮಾಡ್ರೆ ನಿಮ್ಗೆ ಹೈಯೆಸ್ಟ್ ವ್ಯೂಸು ಬರ್ಬೋದು, ಸಬ್ಸ್ಕ್ರೈಬರ್ಸು ಆಗ್ಬೋದು, ಎಲ್ಲ ಒಮ್ಮೆ ಕಂಪ್ಲೀಟಾಗಿ ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗ್ಬೋದು ಅಂತ ಹೇಳತ್ತನು. ಅದಕ್ಕೋಸ್ಕರ ಹೇಳೋದು, ಜಲ್ದಿ ಜಲ್ದಿ ವಿಡಿಯೋ ಮಾಡ್ಕೋರಿ. ನನ್ನ ವಿಡಿಯೋ ಕೂಡ ನಿಮ್ಮ ತನಕ ತಲುಪೈತೆ ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದೇ ಥರ ಟಾಪಿಕ್ಕಿಗೋಸ್ಕರ ಟ್ರೆಂಡಿಂಗ್ ವಿಡಿಯೋಸ್ ನಿಮಗೆಲ್ಲ ಹೇಳ್ಕೊಂತಿರ್ತಾನೆ, ಯೂಟ್ಯೂಬ್ ಟಿಪ್ಸ್ ಟ್ರೆಂಡಿಂಗ್ ವಿಡಿಯೋ ಅಂತ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಮಾಡೋದ್ಲೆ ಮರ್ಯಾಕೆ ಹೋಗ್ಬೇಡ್ರಿ. ಸ್ಟುಡಿಯೋ ರೆಡಿ ಮಾಡೋನು, ಅಲ್ಲಿ ತನಕ ನನಗೆ ಸಪೋರ್ಟ್ ಮಾಡಿರಿ.